ಸದಾ ಆರೋಗ್ಯವಾಗಿರಲು ಸರಳ ಮನೆ ಮದ್ದುಗಳು. ಮನೆಮದ್ದು. ಕಹಿ ಬೇವಿನ ಎಲೆಗಳನ್ನು ದಿನವೂ ಯಾವುದಾದರೂ ರೂಪದಲ್ಲಿ ಬಳಸಿದರೆ ಆರೋಗ್ಯ ವೃದ್ಧಿಯಾಗುತ್ತದೆ. 2. ಗಂಟಲು ನೋವಿಗೆ ತುಂಬೆ ಎಲೆ ರಸವನ್ನು ಸುಣ್ಣದಲ್ಲಿ ಬೆರೆಸಿ ಗಂಟಲಿಗೆ ಹಚ್ಚುವುದರಿಂದ ಒಂದೇ ದಿವಸದಲ್ಲಿ ನೋವು ಮಾಯವಾಗುವುದು. 3. ಪರಸ್ಪರ ವಿರುದ್ಧ ಗುಣಗಳಿರುವ ಆಹಾರವನ್ನು ಒಟ್ಟಿಗೆ ಸೇವಿಸಬಾರದು. ಮೀನು ತಿಂದ ನಂತರ ಹಾಲು ಕುಡಿಯಬಾರದು. 4. ಬಾಳೆದಿಂಡಿನ ರಸವನ್ನು ಕುಡಿಯುವುದರಿಂದ ಪಿತ್ತಕೋಶದ ಕಲ್ಲುಗಳು ಕರಗುತ್ತವೆ. 5. ತಂಗಳ ಅನ್ನದ ಜೊತೆ ಮೊಸರನ್ನು ಸೇರಿಸಿ ತಿಂದರೆ ಬೇಗನೆ ತೂಕ ಹೆಚ್ಚಿಸಿಕೊಳ್ಳಬಹುದು. 6. ಪ್ರತಿದಿನ ಒಂದೆರಡು ಕಾಳು ಏಲಕ್ಕಿಯನ್ನು ತಿನ್ನುವುದರಿಂದ ರಕ್ತದಲ್ಲಿರುವಂತಹ ಕೊಬ್ಬಿನಾಂಶ ಕಡಿಮೆಯಾಗುತ್ತದೆ. 7. ಶುಂಠಿ ಬೆರೆಸಿದ ಹಾಲು ಕುಡಿಯುವುದರಿಂದ ದೀರ್ಘಕಾಲದ ಕೆಮ್ಮು ಗುಣವಾಗುತ್ತದೆ. 8. ದಾಸವಾಳ ಸೊಪ್ಪನ್ನು ರುಬ್ಬಿ ತಲೆಗೆ ಹಚ್ಚುವುದರಿಂದ ಕೂದಲು ದಟ್ಟವಾಗಿ ಬೆಳೆಯುತ್ತದೆ.
9. ಊಟದ ನಂತರ ಹುಳಿ ಹಣ್ಣುಗಳನ್ನು ತಿನ್ನುವುದರಿಂದ ಹುಳಿ ಹಣ್ಣುಗಳನ್ನು ತಿನ್ನಬಾರದು, ಇದರಿಂದ ಆಸಿಡಿಟಿ ಉಂಟಾಗುತ್ತದೆ. 10. ಹಸಿ ಶೇಂಗಾವನ್ನು ಬೇಯಿಸದೆ ಹುರಿಯದೆ ತಿನ್ನುವುದರಿಂದ, ಶೇಂಗಾ ಬೀಜವನ್ನು ಹುರಿದು ಅಥವಾ ನೆನೆಸಿ ತಿನ್ನುವುದರಿಂದ ಬಾದಾಮಿ ಅಷ್ಟೇ ಪೋಷಕಾಂಶಗಳು ದೇಹಕ್ಕೆ ದೊರಕುವವು. 11. ಬಿಸಿಲಿನಲ್ಲಿ ಹೊರಗಡೆ ಸುತ್ತಾಡಿ ಬಂದಾಗ ಸ್ವಲ್ಪ ಬೆಲ್ಲ ತಿಂದು ನೀರು ಕುಡಿಯುವುದರಿಂದ ತಕ್ಷಣ ಆಯಾಸ ಪರಿಹಾರವಾಗುತ್ತದೆ. 12. ಅಜೀರ್ಣವಾಗಿ ಹೊಟ್ಟೆ ಉಬ್ಬರವಾಗಿದ್ದಾಗ ಸ್ವಲ್ಪ ಬಜೆಯನ್ನು ತಿನ್ನುವುದರಿಂದ ಹೊಟ್ಟೆಯ ಉಬ್ಬರ ಅಜೀರ್ಣ ಕಡಿಮೆಯಾಗುವುದು. 13. ಸಿಹಿ ಪದಾರ್ಥಗಳನ್ನು ತಿಂದ ತಕ್ಷಣ ಅಥವಾ ಊಟ ಮಾಡಿದ ತಕ್ಷಣ ಬಾಯಿ ಮುಕ್ಕಳಿಸುವುದನ್ನು ಮರೆಯಬಾರದು. 14. ಒಂದು ವೀಳ್ಯದೆಲೆಯ ಜೊತೆಗೆ 2 ಕಾಳು ಮೆಣಸು, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಕಲ್ಲುಪ್ಪು ಸೇರಿಸಿ ನಿಧಾನವಾಗಿ ಜಗಿದು ನುಂಗುವುದರಿಂದ ಒಣಕೆಮ್ಮು ಕಡಿಮೆಯಾಗುವುದು. 15. ಚರ್ಮರೋಗ ಹುಳುಕಡ್ಡಿಗೆ ತುಳಸಿ ರಸ ಮತ್ತು ಉಪ್ಪು ಸೇರಿಸಿ ಹಚ್ಚುವುದರಿಂದ ಒಂದೆರಡು ದಿನಗಳಲ್ಲಿ ಹುಳುಕಡ್ಡಿ ಹೇಳ ಹೆಸರಿಲ್ಲದಂತಾಗುವುದು. 16. ಪಪ್ಪಾಯಿ ಬೀಜಗಳನ್ನು ಒಣಗಿಸಿ ಜೇನುತುಪ್ಪದೊಂದಿಗೆ ಸೇರಿಸಿ ಖಾಲಿ ಹೊಟ್ಟೆಗೆ ತೆಗೆದುಕೊಳ್ಳುವುದರಿಂದ ಹೊಟ್ಟೆ ಹುಳುವಿನ ಸಮಸ್ಯೆ ಕಡಿಮೆಯಾಗುವುದು. 17. ಕುಂಬಳಕಾಯಿ ರಸ ಕುಡಿಯುವುದರಿಂದ ಹೊಟ್ಟೆ ಸಂಬಂಧಿ ಕಾಯಿಲೆಗಳು ಬೇಗನೆ ವಾಸಿಯಾಗುತ್ತದೆ.
18. ಈರುಳ್ಳಿ ರಸದೊಂದಿಗೆ ಸ್ವಲ್ಪ ಜೇನುತುಪ್ಪ ಸೇರಿಸಿ ದಿನಕ್ಕೆ 3-4 ಬಾರಿ ಸೇವಿಸುವುದರಿಂದ ಗಂಟಲು ಕೆರೆತ, ಧ್ವನಿ ಕಟ್ಟುವಿಕೆ, ಶೀತ ನೆಗಡಿ, ಕೆಮ್ಮು ಇತ್ಯಾದಿಗೆ ಶೀಘ್ರದಲ್ಲಿ ಗುಣಮುಖವಾಗುತ್ತದೆ. 19. ಶುದ್ಧ ಹಸುವಿನ ತುಪ್ಪವನ್ನು ಮೂಗಿನ ಪ್ರತಿಯೊಂದು ಹೊಳ್ಳೆಗೆ ಎರಡೆರಡು ಹನಿ ಹಾಕುವುದರಿಂದ ದೀರ್ಘಕಾಲದ ಅರ್ಧ ತಲೆನೋವು ಕಡಿಮೆಯಾಗುವುದು. 20. ಪ್ರತಿದಿನ ಮಧ್ಯಾಹ್ನ ಅಥವಾ ರಾತ್ರಿ ಊಟದ ನಂತರ ಎಲೆ ಅಡಿಕೆ ಸುಣ್ಣ ತಿನ್ನುವುದರಿಂದ ಕ್ಯಾಲ್ಸಿಯಂ ಜೊತೆಗೆ ಹಲ್ಲಿನ ಆರೋಗ್ಯ ಕೂಡ ಚೆನ್ನಾಗಿರುವುದು. 21. ಬಾಯಿ ಹುಣ್ಣಿಗೆ ಒಣ ಕೊಬ್ಬರಿಯ ಜೊತೆ ಸ್ವಲ್ಪ ಗಸಗಸೆ ಸೇರಿಸಿ ತಿನ್ನುವುದರಿಂದ ಬೇಗನೆ ಗುಣಮುಖವಾಗುವುದು. ಇಂದಿನ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.